ಓಂ ಶಾಂತಿ. Avyakta Murali ದಿನಾಂಕ ಇಪ್ಪತ್ತೇಳು ಏಳು ಇಪ್ಪತ್ತೈದು. Avyakta Murali ಒರಿಜಿನಲ್ ಡೇಟ್ ಹದಿನಾಲ್ಕು ಮೂರು ಆರು. Avyakta Murali ಟೈಟಲ್ ಇದೆ, ಪರಮಾತ್ಮ ಮಿಲನ್ की अनुभूति के लिए उल्टे मैपन को जलाने की होली मनाओ। दृष्टि की पिचकारी द्वारा सर्व आत्माओं को सुख, शांति, प्रेम, आनंद का रंग लगाओ। ಪರಮಾತ್ಮ ಮಿಲನದ ಅನುಭೂತಿಗಾಗಿ ಉಲ್ಟಾ ನನ್ನತನವನ್ನು ಸುಟ್ಟು ಹಾಕುವಂತಹ ಹೋಲಿಯನ್ನು ಆಚರಿಸಿ. ದೃಷ್ಟಿಯ ಪಿಚಕಾರಿಯ ಮೂಲಕ ಸರ್ವ ಆತ್ಮಗಳಿಗೆ ಸುಖ, ಶಾಂತಿ, ಪ್ರೇಮ, ಆನಂದದ ಬಣ್ಣವನ್ನು ಹಚ್ಚಿರಿ. ಇವತ್ತು ಬಾಬಾ ಸಾರ ರೂಪದಲ್ಲಿ ಹೇಳ್ತಿದ್ದಾರೆ, ಪರಮಾತ್ಮ ಮಿಲನ ಜೀವನದ ಅಥವಾ ಯುಗ ಯುಗಗಳ ಕಲ್ಪಕಲ್ಪದ ಅತಿ ಶ್ರೇಷ್ಠ ಅನುಭೂತಿಯಾಗಿದೆ. ಆ ಅನುಭೂತಿಯನ್ನು ಪ್ರಾಪ್ತ ಮಾಡ್ಕೊಳ್ಳೋದಕ್ಕಾಗಿ ಯಾವ ಉಲ್ಟಾ ನಾನು ಎನ್ನೋದನ್ನು, ನನ್ನತನ ಅನ್ನೋದಿದೆ. ಅಂದರೆ ನಾನು ಅನ್ನೋದರಲ್ಲಿ ಎರಡು ಪ್ರಕಾರ, ಒಂದಿದೆ ಆತ್ಮ ನಾನು, ಇನ್ನೊಂದಾಗಿದೆ ನಾನು ಕ್ಯಾರೆಕ್ಟರ್, ನಾನು ವ್ಯಕ್ತಿ, ನಾನು ಮಹಿಳೆ, ನಾನು ಪುರುಷ, ಸಿರಿವಂತ, ಗುಣವಂತ. ಹೀಗೆ ಈ ಉಲ್ಟಾ ಮೈಪನ್ ಇದನ್ನು ಹೋಲಿಯಲ್ಲಿ ಹೋಲಿ ಆಚರಿಸ್ಬಿಡ್ರಿ, ಸುಟ್ಟು ಹಾಕಿಬಿಡ್ರಿ ಅಂತಾರೆ ಬಾಬಾ. ಯಾಕಂದರೆ ಇವು ಉಲ್ಟಾ ಮೈಪನ್ ನನ್ನತನವೇ ನಮ್ಮನ್ನು ಭಗವಂತನಿಂದ ದೂರ ಮಾಡಿ ಅನೇಕ ಭವಬಂಧನಗಳಲ್ಲಿ ಸಿಲುಕಿಸ್ಲಿಕ್ಕೆ ಸಿಲುಕಿಸಲಿಕ್ಕೆ ಕಾರಣ ಆಗಿರೋದ್ರಿಂದ ಇದನ್ನು ಸುಟ್ಟು ಹೋಲಿ ಆಚರಿಸ್ರಿ. ದೃಷ್ಟಿ ಎನ್ನುವಂಥ ಪಿಚಕಾರಿಯಿಂದ ಸರ್ವ ಆತ್ಮರಿಗೆ ತಮ್ಮ ಶುಭ ಭಾವನೆ, ಆತ್ಮಿಕ ದೃಷ್ಟಿಯಿಂದ ಸುಖ, ಶಾಂತಿ, ಪ್ರೇಮದ ಆನಂದದ ವೈಬ್ರೇಷನ್ನ ಹರಡಿಸ್ರಿ, ಅರ್ಥಾರ್ಥ ಬಣ್ಣವನ್ನು ಹಚ್ಚ್ರಿ ಅಂತ ಹೇಳ್ತಾರೆ ಬಾಬಾ. आज होलीएस्ट बाबा अपने होली बच्चों से मिलन मना रहे हैं. ಇವತ್ತು ಹೋಲಿಯೆಸ್ಟ್ ಬಾಬಾ ಹೋಲಿ ಮಕ್ಕಳ ಜೊತೆಗೆ ಪವಿತ್ರ ಅಂದರೆ ಬಾಬಾ ಸೋಲನ್ನು ನೋಡ್ತಿದ್ದಾರೆ. ಸುಪ್ರೀಂ ಸೋಲ್ ಶಿವ ಬಾಬಾ ತನ್ನ ಹೋಲಿ ಮಕ್ಕಳು ಅಂದರೆ ಸದಾ ಪವಿತ್ರರಾಗಿರುವಂತಹ ಮಕ್ಕಳು. ಚಾರೋ ಓರ್ ಕೆ ಹೋಲಿ ಬಚ್ಚೆ ದೂರ್ ಬೇಟೆ ಬಿ ಸಮೀಪ ಹೇ. ಎಲ್ಲ ಕಡೆಯಲ್ಲಿರುವಂತಹ ಪವಿತ್ರ ಮಕ್ಕಳು, ಆತ್ಮ ಮಕ್ಕಳು ದೂರ ಇದ್ದರೂ ಕೂಡ ಸಮೀಪದಲ್ಲಿದ್ದಾರೆ. ಬಾಪ್ ದಾದಾ ಐಸೆ ಹೋಲಿ ಅರ್ಥಾತ್ ಮಹಾನ್ ಪವಿತ್ರ ಬಚ್ಚೋಂ ಕೆ ಮಸ್ತಕ್ ಪರ್ ಚಮಕ್ತಾ ಹುವಾ ಭಾಗ್ಯ ಕಾ ಸಿತಾರಾ ದೇಖ್ ರಹೆ ಹೇ. ಈ ರೀತಿ ಎಲ್ಲ ಕಡೆಯಲ್ಲಿರುವಂತಹ ಬಾಪ್ ದಾದಾರ ಹೋಲಿ ಪವಿತ್ರ ಮಹಾನ್ ಮಕ್ಕಳಿಗೆ ಮಸ್ತಕದಲ್ಲಿ ಹೊಳಿತಾ ಇರುವಂಥ ಭಾಗ್ಯದ ನಕ್ಷತ್ರವನ್ನು ನೋಡ್ತಿದ್ರು. ಐಸೆ ಮಹಾನ್ ಪವಿತ್ರ ಸಾರೇ ಕಲ್ಪಮೆ ಅವ್ರ ಕೋಯಿ ನಹಿ ಬಂತ. ಇಷ್ಟು ಮಹಾನ್ ಆತ್ಮರು ಪವಿತ್ರರು ಇಡೀ ಕಲ್ಪದಲ್ಲಿ ಮತ್ತಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ ಬಾಬಾ. ಇಸ್ ಸಂಗಮ್ ಯುಗ ಪರ್ ಪವಿತ್ರತಾ ಕಾ ವ್ರತ್ ಲೇನೆ ವಾಲೆ ಭಾಗ್ಯವಾನ್ ಬಚ್ಚೆ ಭವಿಷ್ಯ ಮೇ ಡಬಲ್ ಪವಿತ್ರ, ಶರೀರ್ ಸೆ ಭಿ ಪವಿತ್ರ और ಆತ್ಮ ಭಿ ಪವಿತ್ರ ಬಂತಿ ಹೇ. ಈ ಸಂಗಮ ಯುಗದಲ್ಲಿ ಯಾವ ಆತ್ಮ ಪವಿತ್ರತೆಯ ವ್ರತವನ್ನು ಧಾರಣೆ ಮಾಡ್ತಾರೆ ಅಂತಹ ಭಾಗ್ಯವಂತ ಮಕ್ಕಳು ಭವಿಷ್ಯದಲ್ಲಿ ಡಬಲ್ ಪವಿತ್ರ ಅಂದರೆ ಆತ್ಮ ಸ್ಮೃತಿಯಿಂದ ಪವಿತ್ರ ಮತ್ತು ತನುವಿನಿಂದಲೂ ಪವಿತ್ರ, ಶರೀರದಿಂದಲೂ ಪವಿತ್ರ ಅಂತ ಹೇಳ್ತಾರೆ ಬಾಬಾ. ಸಾರೇ ಕಲ್ಪಮೆ ಚಕ್ರ ಲಗಾವೋ, चाहे कितने भी महान आत्माएं आए हैं, लेकिन शरीर भी पवित्र और आत्मा भी पवित्र। ऐसा पवित्र न धर्मात्मा बने न परमात्मा महात्मा बने हैं. ಬಾಬಾ ಹೇಳ್ತಾರೆ, ಯಾರಾದರೂ ಆತ್ಮ ಪರಂಧಾಮದಿಂದ ಮೊದಲು ಬಂದಿದ್ರೂ ಕೂಡ, ಆದರೆ ಆತ್ಮ ಪವಿತ್ರ ಇದ್ರ ಶರೀರ ಆತ್ಮ ಎರಡೂ ಪವಿತ್ರ ಆಗಿರುವಂಥ ಧರ್ಮಾತ್ಮನೂ ಇಲ್ಲ, ಮಹಾನಾತ್ಮನೂ ಇಲ್ಲ. बाप दादा को आप बच्चों के ऊपर नाज है, वाह मेरे महान पवित्र बच्चे वाह। डबल पवित्र डबल ताजधारी भी हो, कोई नहीं बनता. ಡಬಲ್ ಕಿರೀಟಧಾರಿ ಅಂತೂ ಯಾರೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಡಬಲ್ ಕಿರೀಟಧಾರಿ ಆಗೋದು ಅಂದರೆ ಡಬಲ್ ಅಂದರೆ ಆತ್ಮ ಹೋನೆ ಕಾ ನಶಾ ಅಥವಾ ನಿಶ್ಚಿಂತತೆ. ನಾನು ಆತ್ಮ ಅವಿನಾಶಿ ಆತ್ಮ ಅಂದರೆ ನನಗೆ ಎಂದಿಗೂ ಸಾವಿಲ್ಲ, ಕೊನೆ ಇಲ್ಲ, ಎಂಡಿಲ್ಲ, ಸದಾ ಇರುವ ಅವಿನಾಶಿಯಾಗಿರುವ ಆತ್ಮ ಇದ್ದೀನನ್ನುವಂಥದ್ದೇನು ನಶ ಇದೆ, ಇದೇ ಡಬಲ್ ಕಿರೀಟಧಾರಿ. ಕೋಯಿ ಭಿ ಡಬಲ್ ಕಿರೀಟಧಾರಿ ಅಂತೂ ಯಾರೂ ಆಗಕ್ಕೆ ಸಾಧ್ಯ ಇಲ್ಲ. ಡಬಲ್ ತಾಜಧಾರಿ ಆಪ್ ಶ್ರೇಷ್ಠ ಆತ್ಮಾಯೇ ಬಂತೆ ಹೋ. अपना वह डबल पवित्र डबल ताजधारी स्वरूप सामने आ रहा है ना. ಇಂತಹ ಒಂದು ಪವಿತ್ರ ಕಿರೀಟಧಾರಿ ಪವಿತ್ರ ಸಿಂಹಾಸನಧಾರಿ ಸ್ವರೂಪ ತಮ್ಮೆದುರುಗಡೆ ಬರ್ತಾ ಇದೆಯಲ್ಲ. इसीलिए आप बच्चों की जो इस संगम युग में प्रैक्टिकल जीवन बनी है, उस एक एक जीवन की विशेषता का यादगार दुनिया वाले उत्सव के रूप में मनाते रहते हैं. ಅಂಡರ್ಲೈನ್. ಈ ಸಮಯದಲ್ಲಿ ತಾವು ಮಕ್ಕಳ ಯಾವ ಸಂಗಮ ಯುಗದಲ್ಲಿ ಪ್ರಾಕ್ಟಿಕಲ್ ಜೀವನ ಇದೆ, ಈ ಜೀವನದ ಒಂದೊಂದು ವಿಶೇಷತೆಗಳಿವೆ, ಇದನ್ನೇ ಯಾದಗಾರ್ ರೂಪದಲ್ಲಿ ಸ್ಮರಣಾರ್ಥವಾಗಿ ಜಗತ್ತಿನವರು ಉತ್ಸವದ ರೂಪದಲ್ಲಿ ಆಚರಿಸ್ತಿದ್ದಾರೆ. ಆಜ್ ಭೀ ಆಪ್ ಸಭಿ ಸ್ನೇಹ ಕೆ ವಿಮಾನ್ ಮೇ ಹೋಲಿ ಮನಾನೆ ಕೆ ಲಿಯೆ ಪಹುಂಚೆ ಹೇ ನಾ. ಇವತ್ತು ನೀವೆಲ್ಲರೂ ಸ್ನೇಹದ ವಿಮಾನದಲ್ಲಿ ಹೋಲಿ ಹಬ್ಬ ಮಾಡೋದಕ್ಕೆ ಬಂದಿದ್ದೀರಲ್ಲ. ಹೋಲಿ ಮನಾನೆ ಆಯೇ ಹೋನಾ. ಆಪ್ ಸಭಿ ನೇ ಅಪ್ನೆ ಜೀವನ್ ಮೇ ಪವಿತ್ರತಾ ಕಿ ಹೋಲಿ ಮನಾಯಿ. ನೀವೆಲ್ಲರೂ ತಮ್ಮ ಜೀವನದಲ್ಲಿ ಪವಿತ್ರತೆಯ ಹೋಲಿಯನ್ನು ಆಚರಿಸಿದ್ದೀರಲ್ಲ.
आध्यात्मिक जीवन वाले हैं, हर आध्यात्मिक रहस्य को दुनिया वालों ने स्थूल रूप दे दिया, क्योंकि बॉडी कॉन्शियस है ना, आप सोल कॉन्शियस है, आध्यात्मिक जीवन वाले हैं। ಎಷ್ಟು ಸುಂದರವಾದ ಬಾಬಾ ಮಾತುಗಳನ್ನು ಹೇಳ್ತಿದ್ದಾರೆ. ಆಧ್ಯಾತ್ಮಿಕ ರಹಸ್ಯಗಳನ್ನು ಜಗತ್ತಿನವರು ಸ್ಥೂಲ ರೂಪದಲ್ಲಿ ಅದನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಯಾಕೆ? ಯಾಕೆಂದರೆ ಅವರು ಬಾಡಿ ಕಾನ್ಷಿಯಸ್ನಲ್ಲಿದ್ದಾರೆ, ದೇಹಭಾನದಲ್ಲಿದ್ದಾರೆ, ರೋಲ್ ಕಾನ್ಷಿಯಸ್ಸಲ್ಲಿದ್ದಾರೆ. ನೀವು ಸೋಲ್ ಕಾನ್ಷಿಯಸ್ಸಲ್ಲಿದ್ದೀರಿ, ನೀವು ಆಧ್ಯಾತ್ಮಿಕ ಜೀವನದವರಾಗಿದ್ದೀರಿ. और वह ಬಾಡಿ ಕಾನ್ಷಿಯಸ್ ವಾಲೆ ತೋ ಸಬ್ ಸ್ಥೂಲ್ ರೂಪ್ ಮೇ ಲಿಯಾನ. ಎಲ್ಲ ಅರ್ಥಗಳನ್ನು ಹೋಲಿ ಆಚರಿಸೋದಾಗಲಿ, ಹೋಲಿಕಾ ದಹನ ಆಗಲಿ, ಅಥವಾ ಬಣ್ಣ ಹಚ್ಚೋದಾಗಲಿ, ಇದೆಲ್ಲವನ್ನು ಸ್ಥೂಲ ರೂಪದಲ್ಲಿ ತೆಗೆದುಕೊಂಡಿದ್ದಾರೆ ಜಗತ್ತಿನವರು. ಆಪ್ನೆ ಯೋಗ ಅಗ್ನಿ ದ್ವಾರ ಅಪ್ನೆ ಪುರಾನೆ ಸಂಸ್ಕಾರ ಸ್ವಭಾವ ಕೋ ಭಸ್ಮ ಕಿಯಾ. ತಾವು ತಮ್ಮ ಯೋಗ ಅಗ್ನಿಯ ಮೂಲಕ ಹಳೆಯ ಸಂಸ್ಕಾರ ಸ್ವಭಾವವನ್ನು ಭಸ್ಮ ಮಾಡಿದ್ದೀರಿ. ಜಲಾಯ ಅವರು ದುನಿಯಾ ವಾಲೆ ಸ್ಥೂಲ್ ಆಗ್ ಮೇ ಜಲಾಯ. ಇಲ್ಲಿ ನಿಮ್ಮ ಸ್ವಭಾವ ಸಂಸ್ಕಾರಗಳನ್ನು ಯೋಗ ಅಗ್ನಿಯಲ್ಲಿ ಭಸ್ಮ ಮಾಡಿಕೊಂಡ್ರೆ ಜಗತ್ತಿನವರು ಅದನ್ನು ಸ್ಥೂಲ ಅಗ್ನಿಯಲ್ಲಿ ಸುಡ್ತಾರೆ. ಕ್ಯೂ ಪುರಾನೆ ಸಂಸ್ಕಾರ ಜಲಾನೆ ಕೆ ಬಿನಾ ನ ಪರಮಾತ್ಮ ಸಂಘ ಕಾ ರಂಗ್ ಲಗ್ ಸಕ್ತಾ, ನ ಪರ ಪರಮಾತ್ಮ ಮಿಲನ್ ಕಾ ಅನುಭವ ಕರ್ ಸಕ್ತೆ ಹೇ. ಅಂಡರ್ಲೈನ್. ನಮ್ಮ ಹಳೆಯ ಸಂಸ್ಕಾರ ಅಂದರೆ ದ್ವಾಪರ ಯುಗದ ದೇಹಭಾನದ ಏನು ಸಂಸ್ಕಾರ ಇದಾವ, ಆ ಸಂಸ್ಕಾರಗಳನ್ನು ಎಲ್ಲಿವರೆಗೆ ಸುಡೋದಿಲ್ವೋ ಅಲ್ಲಿವರೆಗೆ ಪರಮಾತ್ಮನ ಸಂಘದ ರಂಗ್ ಬಣ್ಣ ಹತ್ತಲಿಕ್ಕೂ ಸಾಧ್ಯ ಇಲ್ಲ, ಪರಮಾತ್ಮನ ಮಿಲನದ ಅನುಭವ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅಂತಾರೆ ಬಾಬಾ. तो आपके जीवन की इतनी वैल्यू है जो एक एक कदम आपका उत्सव के रूप में मनाया जाता। ಅಂಡರ್ಲೈನ್. ಬಾಬಾ ಹೇಳ್ತಾರೆ, ಸಂಗಮ ಯುಗದಲ್ಲಿ ತಾವು ಆತ್ಮ ಸ್ವರೂಪದಲ್ಲಿ ಏನು ಜೀವನವನ್ನು ಮಾಡ್ತಿದ್ದೀರಿ, ಜೀವನ್ ಮುಕ್ತಿಯ ಜೀವನ ಮಾಡ್ತಾ ಇದ್ದೀರಿ, ಇದರದ ಒಂದು ಮೌಲ್ಯ ವ್ಯಾಲ್ಯೂ ಜೋ ಏಕೇಕ್ ಕದಮ್ ಆಪ್ಕ, ನಿಮ್ಮ ಒಂದೊಂದು ಹೆಜ್ಜೆ ಉತ್ಸವದ ರೂಪದಲ್ಲಿ ಜಗತ್ತಿನವರು ಆಚರಿಸ್ತಾರೆ. ಕ್ಯೂ ಆಪ್ನೆ ಪೂರಾ ಸಂಗಮ್ ಯುಗ ಉತ್ಸಾಹ ಉಮಂಗ್ ಕಿ ಜೀವನ್ ಬನಾಯಿ ಹೇನಾ. ಸಂಗಮ ಯುಗದಲ್ಲಿ ಯಾರು ಮಾತು, ಡ್ರಾಮಾ, ರೋಲ್ಗಳನ್ನು ಬುದ್ಧಿಯಿಂದ ಮರೆತು ತಮ್ಮನ್ನು ಸೋಲ್ ಆತ್ಮಸ್ವರೂಪದಲ್ಲಿ ಸ್ಥಿತಾಗಿ ಸಾಕ್ಷಿಯಾಗಿ ತಮ್ಮ ಪಾತ್ರವನ್ನು ಅಭಿನಯ ಮಾಡ್ತಾರೋ ಅವರು ಪ್ರತಿಯೊಂದು ಕ್ಷಣಗಳನ್ನು ಉಮಂಗ, ಉತ್ಸಾಹ, ಖುಷಿಯ ಜೀವನದಿಂದ ವ್ಯತೀತ ಮಾಡ್ತಾರೆ. ಯಾ ಕಭಿ ಕಭಿ ಈ ರೀತಿ ಸದಾ ಖುಷಿಯಲ್ಲಿದ್ದೀರೋ, ಯಾವಾಗ ಯಾವಾಗಾದರೂ ಇದ್ದೀರೋ? ಸದಾ ಉತ್ಸಾಹ ವಾ ಕಭಿ ಕಭಿ ಉತ್ಸಾಹ, ಯಾವಾಗಾದರೂ ಉತ್ಸಾಹದ ಇರ್ತೀರೋ ಏನು ಯಾವ ಯಾವಾಗಲೂ ಉತ್ಸಾಹದಿಂದ ಇರ್ತೀರೋ? जो समझते हैं कि सदा उत्साह में रहते, खुशी में रहते, खुशी हमारे जीवन का विशेष परमात्मा गिफ्ट है, कुछ भी हो जाए लेकिन ब्राह्मण जीवन की खुशी, उत्साह, उमंग जा नहीं सकता।
ಏನೇ ಆದರೂ ಕೂಡ ಬ್ರಾಹ್ಮಣ ಜೀವನದ ಒಂದು ಏನು ವಿಶೇಷತೆ ಇದೆ, ಪರಮಾತ್ಮನ ಗಿಫ್ಟ್ ಆಗಿದೆ, ಅದು ಬ್ರಾಹ್ಮಣ ಜೀವನದ ಖುಷಿ, ಉಮಂಗ್, ಉತ್ಸಾಹ ಎಂದಿಗೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ ಬಾಬಾ. ಐಸೆ ಅನುಭವ ಹೋತಾ ಹೇ ವಹ ಹಾತ್ ಉಠಾओ. ಈ ರೀತಿ ಅನುಭವ ಮಾಡುವಂಥವರು ತಮ್ಮ ಕೈಯನ್ನು ಎತ್ರಿ ಅಂತಾರೆ ಬಾಬಾ. तो स्व उन्नति के प्लान बनाएंगे, इसमें स्वयं के चेकर बनकर चेक करना, या रॉयल में तो नहीं आ रही है. ಬಾಬಾ ಹೇಳ್ತಾರ, ಮಕ್ಕಳೇ ಸ್ವ ಉನ್ನತಿಗಾಗಿ, ಸ್ವಯಂನ ಉನ್ನತಿಗಾಗಿ ಪ್ಲಾನ್ ಮಾಡ್ರಿ, ಸೇವಾ ಮಾಡ್ರಿ ಸ್ವಯಂ ಉನ್ನತಿಗಾಗಿ. ಅದರಲ್ಲಿ ರಾಯಲ್ ಮೇಪನ್ ಅಂದರೆ ನಾನು ಅಂದ್ರೆ ಬಿ ಕೆ ಸೀನಿಯರ್, ಇದು ಬಹಳ ರಾಯಲ್ ಮೇಪನ್. ಅದಕ್ಕಾಗಿ ಬಾಬಾ ಹೇಳ್ತಾರೆ ಇದನ್ನೇನಾದರೂ ಬರ್ತಾ ಇದೆ ಅಂತ ಚೆಕ್ ಮಾಡ್ಕೊಡ್ರಿ. ಕ್ಯೂಂಕಿ ಆಜ್ ಹೋಲಿ ಮನಾನೆ ಆಯೆ ಹೋ ತೋ ಬಾಪ್ ದಾದಾ ಯಹಿ ಸಂಕಲ್ಪ ದೇತೆ कि आज देह अभिमान और अपमान की जो मैं आती है, दिल शिकस्त की मैं आती, इसको जला के ही जाना, साथ नहीं ले जाना. ಯಾವುದು ಬಾಬಾ ಈ ಸಂಕಲ್ಪನ ಕೊಡ್ತಿದ್ದಾರ, ದೇಹ ಅಭಿಮಾನದ ಅಪಮಾ ಅಪ್ ಅಪನಾಪನ್ ಅಪ್ನಾಪನ್, ಇವ್ರು ನನ್ನವರು, ಇವ್ರು ನಮ್ಮವರು ಅಂತ ಅನ್ಕೋತೀವಿ. ಭಾರತವಾಸಿಗಳ ನಮ್ಮವ್ರು ಅನ್ನೋದು ಕೂಡ ದೇಹಭಾನ್. ಯಾಕಂದರೆ ಆತ್ಮಸ್ಥಿತಿಯಲ್ಲಿ ಸ್ಥಿತ ಆಗಿರುವಂಥ ಆತ್ಮನಿಗೆ ವಿಶ್ವದ ಸರ್ವ ಆತ್ಮಗಳ ಪ್ರತಿಯಾಗಿ ಶುದ್ಧ ಆತ್ಮೀಯ ಸ್ನೇಹ ಇರ್ತದೆ. ಭಾರತವಾಸಿಗಳು ಪ್ರಿಯ, ಬೇರೆ ದೇಶದವರು ಅಪ್ರಿಯ, ಹೀಗಿರೋದಿಲ್ಲ. ಅಂದಮೇಲೆ ರಾಯಲ್ ಮೈಪನ್ ಏನಿದೆಯಲ್ಲ ಅದನ್ನು ಕೂಡ ಇವತ್ತು ಸುಟ್ಟು ಹಾಕಿಬಿಡ್ರಿ ಅಂತ ಹೇಳ್ತಾರೆ ಬಾಬಾ. ಕುಚ್ ತೋ ಜಲಾಯಂಗೆ ನಾ, ಆಗ್ ಜಲಾಯಂಗೆ ಕ್ಯಾ, ಜ್ವಾಲಾಮುಖಿ ಯೋಗ ಅಗ್ನಿ ಜಲಾವೋ. ಬಾಬಾ ಹೇಳ್ತಾರ ಜ್ವಾಲಾ ಸ್ವರೂಪದ ಯೋಗದ ಅಗ್ನಿಯನ್ನು ಬೆಳಗಿಸ್ರಿ. ಜಲಾನೆ ಆತಿ ಹೇ, ಜ್ವಾಲಾಮುಖಿ ಯೋಗ ಆತಾ ಹೇ ಯಾ ಸಾಧಾರಣ ಯೋಗ ಆತಾ? ಜ್ವಾಲಾಮುಖಿ ಯೋಗ ಬರ್ತದೋ ಅಥವಾ ಇನ್ನೂ ಸಾಧಾರಣ ಯೋಗದಲ್ಲೇ ಇದ್ದೀರೋ ಅಂತ ಕೇಳ್ತಾರೆ ಬಾಬಾ. ಇಂದಿನ ಮುರಳಿಯ ವರದಾನ್, अपने पूर्वज स्वरूप की स्मृति द्वारा सर्व आत्माओं को शक्तिशाली बनाने वाले ಆಧಾರ್ ಉದ್ಧಾರ್ ಮೂರ್ತ ಭವ. ತಮ್ಮ ಪೂರ್ವಜ ಸ್ವರೂಪದ ಸ್ಮೃತಿಯ ಮೂಲಕ ಸರ್ವ ಆತ್ಮರಿಗೆ ಶಕ್ತಿಶಾಲಿಯನ್ನಾಗಿ ಮಾಡುವಂತಹ ಆಧಾರ ಮೂರ್ತ ಉದ್ಧಾರ ಮೂರ್ತ ಭವ. इस सृष्टि वृक्ष के मूल तना सर्व के पूर्वज ಆ ಬ್ರಾಹ್ಮಣ ಸೋ ದೇವತಾ ಹೋ. ಈ ಸೃಷ್ಟಿಯ ಮೂಲ ವೃಕ್ಷ ಏನು ಬೇರಿದೆ ಅದರ ಪೂರ್ವಜರು ನೀವೇ ಬ್ರಾಹ್ಮಣಸೋ ದೇವತಾ ಆಗಿದ್ದೀರಿ. ಹರ್ ಕರ್ಮ ಕಾ ಆಧಾರ್ ಕುಲ್ ಮರ್ಯಾದಾಓಂ ಕಾ ಆಧಾರ್. ಬಾಬಾ ಹೇಳ್ತಾರೆ ಪ್ರತಿಯೊಂದು ಕರ್ಮದ ಈ ಜಗತ್ತಿನಲ್ಲಿ ಏನೆಲ್ಲ ಕಾಣಿಸ್ತಾ ಇದೆ, ಏನೆಲ್ಲ ನಾವು ಕ್ಯಾರೆಕ್ಟರ್ ಒಳಗೆ ವಿಶೇಷತೆಗಳನ್ನು ಅವಗುಣಗಳನ್ನು ನೋಡ್ತಾ ಇದ್ದೀವಿ, ಬಾಬಾ ಹೇಳ್ತಾರೆ ಎಲ್ಲ ಕರ್ಮದ ಆಧಾರ ನೀವೇ ಇದ್ದೀರಿ, ಎಲ್ಲ ಕುಲ ಮರ್ಯಾದೆಗಳಿಗೂ ಆಧಾರ ತಾವ ಇದ್ದೀರಿ. ರೀತಿ ರಿಸಮ್ ಕಾ ಆಧಾರ್ ಆ ಪೂರ್ವಜ್ ಸರ್ವ ಆತ್ಮಾಓಂ ಕೆ ಆಧಾರ್ और ಉದ್ಧಾರ್ ಮೂರ್ತ ಹೋ.
ರೀತಿ ಪದ್ಧತಿಗಳ ಆಧಾರ ತಾವೇ ಪೂರ್ವಜ ಸರ್ವ ಆತ್ಮಗಳ ಆಧಾರ ಮತ್ತು ಉದ್ಧಾರ ಮೂರ್ತಿದ್ದೀರಿ. आप तना द्वारा ही सर्व आत्माओं को श्रेष्ठ संकल्पों की शक्ति व सर्व शक्तियों की ಪ್ರಾಪ್ತಿ ಹೋತಿ ಹಿ. ಬೇರಿನ ಮೂಲಕವೇ ತಾವೆಲ್ಲ ಆತ್ಮಗಳ ಮೂಲಕ ಶ್ರೇಷ್ಠ ಸಂಕಲ್ಪದ ಶಕ್ತಿಯ ಮೂಲಕ ಆ ಆತ್ಮರಿಗೆ ಶಕ್ತಿಯ ಪ್ರಾಪ್ತಿಯಾಗ್ತದೆ. ಆಪ್ಕೋ ಸಬ್ ಫಾಲೋ ಕರ್ ರಹೆ ಹೇ, ಇಸಿಲಿಯೇ ಇತನಿ ಬಡಿ ಜಿಮ್ಮೆವಾರಿ ಸಮಜ್ತೆ ಹುಯೆ. ಬಾಬಾ ಅಂತಾರೆ ನಿಮಗೆಲ್ಲರೂ ಫಾಲೋ ಮಾಡ್ತಿದ್ದಾರೆ, ಅದಕ್ಕಾಗಿ ಇಷ್ಟು ದೊಡ್ಡ ಜವಾಬ್ದಾರಿ ಅಂತ ತಿಳ್ಕೊಂಡು ಹರ್ ಸಂಕಲ್ಪ ಅವ್ರ ಹರ್ ಕರ್ಮ ಕರೋ, ತಮ್ಮ ಪ್ರತಿಯೊಂದು ಸಂಕಲ್ಪ ಕರ್ಮವನ್ನು ಮಾಡ್ರಿ. ಭಾಳ ದೊಡ್ಡ ಆಧಾರ, ಇಡೀ ಜಗತ್ತಿನ ಎಲ್ಲದಕ್ಕೂ ನಾ ಆಧಾರ ಇದ್ದೀನಿ ಅನ್ನುವ ದೊಡ್ಡ ಜವಾಬ್ದಾರಿಯನ್ನು ತಿಳ್ಕೊಳ್ತಾ. ಆ पूर्वज आत्माओं के आधार पर ही सृष्टि का समय और स्थिति का आधार है. ತಾವು ಪೂರ್ವಜ ಆತ್ಮರ ಆಧಾರದಿಂದಲೇ ಈ ಸೃಷ್ಟಿಯ ಸಮಯ ಹಾಗೂ ಸ್ಥಿತಿಯ ಆಧಾರ ಇದೆ. ಈ ಸೃಷ್ಟಿಯ ಸಮಯ ಆತ್ಮನ ಮನಸ್ಸಿನ ಆಧಾರದ ಮೇಲೆ ಬದಲಾಗ್ತದೆ ಮತ್ತು ಸ್ಥಿತಿಗೂ ಆಧಾರ ತಾವೇ ಆತ್ಮರಾಗಿದ್ದೀರಿ. ಹೀಗಾಗಿ ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ಹೊತ್ತಿರುವಂಥ ತಾವು ಇದನ್ನು ನೋಡಿಕೊಂಡೇ ಪ್ರತಿಯೊಂದು ಸಂಕಲ್ಪ ಕರ್ಮವನ್ನು ಮಾಡಬೇಕಾಗಿದೆ. ಸ್ಲೋಗನ್: जो सर्व शक्तियों रूपी किरणें चारों ओर फैलाते हैं वही ಮಾಸ್ಟರ್ ಜ್ಞಾನ ಸೂರ್ಯ ಹೇ. ಯಾರು ಸರ್ವಶಕ್ತಿ ರೂಪಿ ಕಿರಣಗಳನ್ನು, ಪ್ರಕಾಶ ವೈಬ್ರೇಷನನ್ನು ಎಲ್ಲ ಕಡೆಗೂ ಹರಡಿಸ್ತಾರೆ ಅವರೇ ಮಾಸ್ಟರ್ ಜ್ಞಾನ ಸೂರ್ಯರು ಆಗಿದ್ದಾರೆ. ಅವ್ಯಕ್ತಿಶಾರೆ ಸಂಕಲ್ಪೋಂ ಕಿ ಶಕ್ತಿ ಜಮಾ ಕರ್ ಶ್ರೇಷ್ಠ ಸೇವಾ ಕೆ ನಿಮಿತ್ತ ಬನೋ. ಸಂಕಲ್ಪಗಳ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ತೀನ್ ಶಬ್ದೋಂ ಕೆ ಕಾರಣ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಕಮ್ ಹೋ ಜಾತಿ ಹೇ. ಮೂರು ಶಬ್ದಗಳ ಕಾರಣದಿಂದ ಆತ್ಮ ತನ್ನ ಕಂಟ್ರೋಲಿಂಗ್ ಪವರ್ ಮತ್ತು ರೂಲಿಂಗ್ ಪವರನ್ನು ಕಡಿಮೆ ಮಾಡ್ಕೊಳ್ತದೆ. ವ ತೀನ್ ಶಬ್ದ ಹೇ why, what, what ಮತ್ತು ವಾಂಟ್. ಯ ತೀನ್ ಶಬ್ದ ಖತಮ್ ಕರ್ ಸಿರ್ಫ್ ಏಕ್ ಶಬ್ದ ಬೋಲೋ. ಈ ಮೂರು ಶಬ್ದಗಳನ್ನು ಖತಮ್ ಮಾಡ್ರಿ, ಕೇವಲ ಒಂದು ಶಬ್ದವನ್ನು ಮಾತಾಡ್ರಿ. ಯಾಕೆ, ಏನು, ಇನ್ನೂ ಬೇಕು ಅನ್ನುವಂಥದ್ದನ್ನು ಮೂರು ಖತಮ್ ಮಾಡ್ರಿ. ಒಂದು ಶಬ್ದ ಯೂಸ್ ಮಾಡಿರಿ, ಯಾವುದು? ವಾಹ. ತೋ ಕಂಟ್ರೋಲಿಂಗ್ ಪವರ್ ಆ ಜಾಯೇಗಿ. Why why ಅನ್ನೋದ್ರ ಬದಲಾಗಿ ವ್ಹಾ ಬಾಬಾ, ವ್ಹಾ ಡ್ರಾಮಾ, ವ್ಹಾ ಘಟನಾ, ಈ ರೀತಿ ನೀವು ಹೇಳಿದಾಗ, ಗೀತೆಯನ್ನು ಹಾಡಿದಾಗ ನಿಮ್ಮಲ್ಲಿ ಕಂಟ್ರೋಲಿಂಗ್ ಪವರ್ ಬರ್ತದೆ ಅಂತಾರೆ ಬಾಬಾ. ಫಿರ್ ಸಂಕಲ್ಪ ಶಕ್ತಿ ದ್ವಾರ ಬೇಹದ್ ಸೇವಾಕೆ ನಿಮಿತ್ತ ಬನ್ ಸಕೆಂಗೆ. ಇದರಿಂದ ತಮ್ಮ ಸಂಕಲ್ಪ ಶಕ್ತಿ ಉಳಿತಾಯ ಆಗ್ತದೆ, ಪುಣ್ಯದ ಖಾತೆಯಲ್ಲಿ ಜಮಾ ಆಗ್ತದೆ. ಅದರಿಂದ ಸಂಕಲ್ಪ ಶಕ್ತಿಯ ಮೂಲಕ ಬೇಹದ್ದಿನ ಸೇವೆಗೆ ತಾವು ನಿಮಿತ್ತ ಆಗಲಿಕ್ಕೆ ಸಾಧ್ಯತೆ. ಓಂ ಶಾಂತಿ.